Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೋತೀನಿ. ಸೊ ಇವತ್ತು ಮಂಡೇ, ಇದು ಮಂಡೇದು ಬ್ಲಾಗ್ ಆಗಿರುತ್ತೆ. ಅಂದರೆ ಮಂಡೇ ನಿನ್ನೆದು ಬ್ಲಾಗಲ್ಲಿ ನಾನು ಮಂಡೇದು ಬೆಳಿಗ್ಗೆ ತನಕದ್ದು ಬ್ಲಾಗನ್ನು ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಹಾಗೆಯೇ ಇದಾದ್ರದ್ದು ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಸೊ ಇವತ್ತು ನನ್ನ ಕೈ ಬರೀ ಈ ಥರ ಆಗ್ತಾ ಇದೆ, ಅದರದ್ದು ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಡೈಲಿ ಬ್ಲಾಗ್ ಅಂದಮೇಲೆ ಹಾಗೇನೆ ಅಲ್ವಾ, ಅಂದರೆ ನಮ್ಮ ಡೈಲಿ ಲೈಫಲ್ಲಿ ಏನೇನಾಗುತ್ತೋ, ಒಳ್ಳೇದಾಗಲಿ ಕೆಟ್ಟದಾಗಲಿ, ಅಥವಾ ಏನೋ ಎಂಟರ್ಟೈನ್ಮೆಂಟ್ ಇರಲಿ ಎಂಟರ್ಟೈನ್ಮೆಂಟ್ ಇಲ್ಲದೆ ಇರಲಿ, ಅಥವಾ ಏನೋ ಸ್ಪೆಷಲ್ ಇರಲಿ ಸ್ಪೆಷಲ್ ಇಲ್ಲದೆ ಇರಲಿ, ಸೊ ಅದೆಲ್ಲವನ್ನು ನಾವೇನು ಮಾಡೋದಂದರೆ ನಿಮ್ಮ ಜೊತೆ ಶೇರ್ ಮಾಡೋದಾಗಿರುತ್ತೆ ಡೈಲಿ ವ್ಲಾಗ್. ಸೊ ನನ್ನ ಚಾನಲು ಅದೇ ಆಗಿರುತ್ತೆ, ಡೈಲಿ ವ್ಲಾಗ್. ನನ್ನ ಡೈಲಿ ಲೈಫಲ್ಲಿ ಏನೇನಾಗುತ್ತೋ ಅನ್ಫಿಲ್ಟರ್ಡ್ ಆಗಿ ನಿಮ್ಮ ಜೊತೆ ಶೇರ್ ಮಾಡೋದು. ಸೊ ಅದರಲ್ಲಿ ಏನಿದ್ದು ಏನ ಇವತ್ತಿನ ದಿವಸ ಏನು ಸ್ಪೆಷಲ್ ಆಗಿಲ್ಲ ಅಂದ್ರೂ ಡಸಂಟ್ ಮ್ಯಾಟರ್, ಅದು ನಿಮ್ಮ ಜೊತೆ ಶೇರ್ ಮಾಡೋದಾಗಿರುತ್ತೆ. ಏನು ನಂದೊಂದು ಚಾನಲ್, ಯೂಟ್ಯೂಬ್ ಚಾನಲ್. ಸೊ ಇವತ್ತು ಏನಿಲ್ಲ, ಇವಾಗ ಮನೆ ಕೆಲಸ ಎಲ್ಲ ಆಯಿತು ನಂದು, ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು ನಂದು. ಬೆಳಗ್ಗಿಂದ ನಾನ್ ಸ್ಟಾಪ್ ಆಗಿ ನಂದು ಕೆಲಸ ನಡೀತಾ ಇತ್ತು, ಒಂದಲ್ಲ ಒಂದು ಕೆಲಸ ನಡೀತಾನೆ ಇತ್ತು. ಸೊ ಇವಾಗ ಸ್ವಲ್ಪ ರೆಸ್ಟ್ ತಗೋತೀನಿ. ನಂತರ ಅಂದರೆ ಸ್ವಲ್ಪ ನನಗೆ ಬನ ಬ್ರೌನ್ ಆನಿಯನ್ಸ್ ಎಲ್ಲ ಇದೆಯಲ್ವ, ಅದೆಲ್ಲ ಮಾಡೋದಿದೆ. ಬ್ರೌನ್ ಆನಿಯನ್ ಮಾಡಬೇಕು, ಆಮೇಲೆ ಬ್ರೆಡ್ ಕ್ರಮ್ಸ್ ಮಾಡಬೇಕು. ಹಸ್ಬೆಂಡ್ ಅದು ಅಂದರೆ ಎಷ್ಟೊತ್ತಿಗೆ ಬರ್ತಾರೆ ನೋಡಬೇಕು, ಬೇಗ ಬಂದರೆ ತಗೋ ಬರ್ತಾರೆ. ಅಂದರೆ ಈರುಳ್ಳಿ ಅಲ್ಲ, ಬ್ರೆಡ್ ಬ್ರೆಡ್ ಅದನ್ನು ಮನೆಯಲ್ಲೇ ಮಾಡೋಣ ಅಂತೇಳಿ. ಸೊ ಹಸ್ಬೆಂಡ್ ಬೇಗ ಬಂದರೆ ಇವತ್ತೇ ಮಾಡ್ತೀನಿ ಬ್ರೆಡ್ ಕ್ರಮ್ಸ್, ಇಲ್ಲ ಲೇಟ್ ಆದರೆ ನಾಳೆ ಏನಾದರೂ ಮಾಡ್ತೀನಿ, ಆ ಥರ ಮಾಡ್ತೀನಿ. ನೋಡಬೇಕು ಅವ್ರು ಎಷ್ಟು ಗಂಟೆಗೆ ಬರ್ತಾರೆ ಅಂತೇಳಿ. ಸೊ ಅದೇ ಥರ ಏನು ಇವತ್ತಿನ ದಿವಸ ಅದೆಲ್ಲ, ಇವತ್ತು ನನ್ನ ತಂಗಿ ಇದ್ದಾಳಲ್ವ, ಅವಳು ಅವಳ ಹಸ್ಬೆಂಡ್ ಬರ್ತಾ ಇದ್ದಾರೆ. ಫಸ್ಟಿಗೆ ಅಮ್ಮನ ಮನೆಗೇನೆ ಬರ್ತಾರೆ ಅವರು, ಆಮೇಲೆ ನಮ್ಮ ಮನೆಗೆ ಬರೋದು. ಸೊ ನಾನು ಸಂಜೆ ಅಮ್ಮನ ಮನೆ ಹತ್ರನೇ ಹೋಗ್ತೀನಿ, ಏನಾಗುತ್ತೆ ಅಂತೇಳಿ. ಸೊ ಇನ್ನೇನು ಇನ್ನೇನು ಇಲ್ಲ, ಏನಿರುತ್ತೋ ಇವತ್ತು ಏನೇನಾಗುತ್ತೋ ಅದೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಫ್ರೆಂಡ್ಸ್, ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟ್ ಅಂತೂ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನಾವೊಂದು ವೀಡಿಯೋ ಮಾಡ ಮಾಡಿದ್ದಕ್ಕೂ ಏನೋ ಒಂಥರ ಸಮಾಧಾನ ಸಿಗುತ್ತೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ನಿಮ್ಮ ವ್ಯೂಸಿಂದ, ನಿಮ್ಮ ಲೈಕ್ಸಿಂದ, ನಿಮ್ಮ ಕಮೆಂಟಿಂದೆಲ್ಲ ಸಿಗುತ್ತೆ, ತುಂಬಾ ಖುಷಿ ಆಗುತ್ತೆ. ಸೊ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ. ತುಂಬಾ ಏನು ನಿಮ್ಗೆಲ್ರಿಗೂ ತುಂಬಾ ಥ್ಯಾಂಕ್ಸನ್ನು ಹೇಳ್ತೀನಿ ಅದೇ ಥರ. ಸೊ ಇನ್ನೇನಾಗುತ್ತೆ ಅದನ್ನು ಶೇರ್ ಮಾಡ್ತೀನಿ. ಇವತ್ತು ನಾನು ಇವಾಗ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತಗೋತೀನಿ. ರೆಸ್ಟ್ ಅಂದರೆ ಬೆಳಗಿಂದ ನಾನ್ ಸ್ಟಾಪ್ ಆಗಿ ಕೆಲಸ ಆಗಿದೆಯಲ್ವ, ಹಾಗಾಗಿ ಸ್ವಲ್ಪ ಏನು ಮಲಗಿ ಸ್ವಲ್ಪ ಮೊಬೈಲೆಲ್ಲ ನೋಡಿ ಆಮೇಲೆ ಏನಾಗುತ್ತೋ ಅದೆಲ್ಲನೂ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ತೀನಿ.
ನೋಡಿ ಎಷ್ಟೊಂದು ಚೆನ್ನಾಗಿ ಕೇಳಿಸ್ತಾ ಇದೆ ಅದದು ಕೋಗಿಲೆದು ಏನು ಕಂಠ, ವಾಯ್ಸ್. ಈ ಟೈಮಲ್ಲೇ ಜಾಸ್ತಿಯಾಗಿ ಅದು ಅಳೋದು ಇದೇ ಟೈಮ್. ಅಳೋದಂದರೆ ಅಳೋದು ಏನು ಮಾತಾಡೋದು ಏನು ಅಂತೇಳಿ ಗೊತ್ತಿಲ್ಲ, ಬಟ್ ಇದೇ ಟೈಮಲ್ಲಿ ಜಾಸ್ತಿಯಾಗಿ ಈ ಥರ ಶಬ್ದ ಮಾಡೋದದು ತುಂಬಾ ಖುಷಿಯಾಗುತ್ತೆ ಕೇಳೋದಕ್ಕೂ.
ಸೊ ಫ್ರೆಂಡ್ಸ್, ಇವಾಗ ಸ್ವಲ್ಪ ಹೊತ್ತು ಅಂದರೆ ಮಲಗಿ ಸ್ವಲ್ಪ ರೆಸ್ಟೆಲ್ಲ ಮಾಡಿ ಇವಾಗ ನಾನು ಕಿಚನಿಗೆ ಬಂದಿದ್ದೀನಿ. ಮಧ್ಯಾಹ್ನ ಅಡುಗೆ ಮಾಡಿಲ್ಲ. ನೀವು ಅನ್ಕೋಬೋದು ಇವಳು ಏನಪ್ಪ ಮ ಜಾಸ್ತಿಯಾಗಿ ಆ ಟೈಮಲ್ಲಿ ಅಡುಗೆ ಮಾಡಲ್ಲ, ಈ ಟೈಮಲ್ಲಿ ಅಡುಗೆ ಮಾಡಲ್ಲ ಅಂತೇಳಿ. ನಮಗೆ ಜಾಸ್ತಿಯಾಗಿ ಏನಂದರೆ ಏನಾದ್ರು ನಾನು ಒಬ್ಬಳೇ ಇದ್ದರೆ ಏನಾದರೂ ಇದ್ದರೆ ಅದನ್ನೇ ತಿನ್ಕೋತೀನಿ. ನನಗೊಬ್ಬಳಿಗೋಸ್ಕರ ಅಂತೇಳಿ ನಾನೇನು ಸ್ಪೆಷಲ್ ಮಾಡೋದಕ್ಕೆ ಹೋಗಲ್ಲ. ಹಾಗೆಯೇ ನನ್ನ ತಂಗಿ ಯಾರು ಇತ್ತಿಲ್ಲ ಮನೆಯಲ್ಲಿ. ಅದಲ್ಲದೆ ಇವತ್ತು ನನ್ನ ನಮ್ಮ ಅಮ್ಮನ ಮನೆಗೆ ನನ್ನ ತಂಗಿನೂ ಬರ್ತಾ ಇದ್ದಾಳಲ್ಲ, ಅಂದರೆ ಅವಳ ಹಸ್ಬೆಂಡ್ ಅಬೂದಾಬಿಯಿಂದ ಬಂದಿದ್ದಾರಲ್ವ, ಸೊ ಅವರೂ ಬರ್ತಿದ್ದಾರಲ್ವ, ಹಾಗಾಗಿ ಅಮ್ಮನ ಮನೆಯಲ್ಲೇ ಇದೆ ಇವತ್ತು ನೈಟ್. ಹಾಗಾಗಿ ನಾನೇನು ಮಾಡಿದ್ದೆ ಅಂದರೆ ಮಧ್ಯಾಹ್ನಕ್ಕೇನು ಮಾಡಿಲ್ಲ, ಇರೋದನ್ನೇ ತಿಂದಿರೋದು. ಅದಲ್ಲದೆ ಮನ್ ಮಧ್ಯಾಹ್ನ ಊಟನೂ ಅಮ್ಮನ ಮನೆಯಲ್ಲೇ ಮಾಡಿದ್ದೆ, ಅಂದರೆ ಮಾಡೋಣ ಅಂತೇಳಿ. ಸೊ ಇವಾಗ ನಿದ್ದೆಯಿಂದೆಲ್ಲ ಅಂದರೆ ನಿದ್ದೆ ಮಾಡಿ ಎದ್ದು ನಮಾಜೆಲ್ಲ ಆದ ನಂತರ ಇವಾಗ ನಾನು ಕಿಚನಿಗೆ ಬಂದಿರೋದು. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಈರುಳ್ಳಿ ಇದೆಯಲ್ವ, ಅದನ್ನು ಬ್ರೌನ್ ಆನಿಯನ್ ಮಾಡಿ ಇಡ್ತಾ ಇದ್ದೀನಿ. ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅಂದರೆ ನಾನು ಜಾಸ್ತಿಯಾಗಿ ಏನಂದರೆ ಮಂಗಳೂರು ಕಡೆ ಬಿರಿಯಾನಿ ಮಾಡಲ್ಲ. ಮಂಗಳೂರು ಕಡೆ ಬಿರಿಯಾನಿ ಮಾಡೋದಾದರೆ ಮೇಲ್ಗಡೆ ಡೆಕೋರೇಷನ್ಸ್ಗೆ ಮಾತ್ರ ಏನು ಬ್ರೌನ್ ಆನಿಯನ್ಸ್ನ ಯೂಸ್ ಮಾಡೋದು. ಬಟ್ ನಾನೇನು ಮಾಡ್ತೀನಿ ಅಂದರೆ ನಾನು ಮಂಗಳೂರು ಕಡೆ ಬಿರಿಯಾನಿ ಮಾಡೋದು ಕಮ್ಮಿ. ನಾನು ಏನು ನಾರ್ತ್ ಇಂಡಿಯನ್ ಸೈಡಿದು ಬಿರಿಯಾನಿ ಎಲ್ಲ ಇರುತ್ತಲ್ವ, ಆ ಥರದ್ದು ಜಾಸ್ತಿಯಾಗಿ ಮಾಡೋದು. ಸೊ ಹಾಗಾಗಿ ನನಗೆ ಬ್ರೌನ್ ಆನಿಯನ್ ಬೇಕಾಗುತ್ತೆ. ಅಂದರೆ ಅದನ್ನು ಬ್ರೌನ್ ಆನಿಯನ್ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಅದನ್ನೇ ಒಂದು ಫ್ರೈ ಮಾಡೋದು ಕೆಲಸ ಆಗಿಬಿಡುತ್ತೆ. ಬಟ್ ಈ ಥರ ರೆಡಿ ಮಾಡಿ ಇಟ್ಟರೆ ಏನಾಗುತ್ತೆ ಅಂದರೆ ಸ್ವಲ್ಪ ಈಸಿ ಆಗುತ್ತೆ. ಆಮೇಲೆ north Indian style chicken korma, mutton korma ಈ ಥರದ್ದೆಲ್ಲ ಮಾಡೋದಾದರೆ ಏನಾಗುತ್ತೆ ಅಂದರೆ ಬ್ರೌನ್ ಆನಿಯನ್ಸ್ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾನು ಜಾಸ್ತಿ ಮಾಡಿಡ್ತಾ ಇಲ್ಲ, ಒಂದು ಒಂದು ಕೆ ಜಿಯಷ್ಟು ಮಾಡಿ ಇಡ್ತಾ ಇರೋದು. ಒಂದು ಕೆ ಜಿ ಈರುಳ್ಳಿ ಅಂದರೆ ಒಂದು ಎಂಟು ಎಂಟು ಈರುಳ್ಳಿಯಷ್ಟು ನಾನು ಮಾಡಿ ಇಡ್ತಾ ಇದ್ದೀನಿ. ಅದೇನಾಗುತ್ತೆ ಅಂದರೆ ಇದು ಮುಗಿತಾ ಬಂದಾಗ ಇನ್ನೊಂದು ಸಲ ಮಾಡಿ ಇಡ್ತೀನಿ. ಅದೇ ಥರ ಇವಾಗ ನಾನು ನಿನ್ನೆ ಮಾಡಿದ್ನಲ್ಲ.
ಸೊ ಫ್ರೆಂಡ್ಸ್, ಇವಾಗ ಅರ್ಧ ಕಟ್ ಮಾಡಿದ್ದೀನಿ, ಆಮೇಲೆ ಇನ್ನೂ ಅರ್ಧ ಬಾಕಿ ಇದೆ. ಫಸ್ಟ್ ಇದನ್ನು ನಾನು ಫ್ರೈ ಮಾಡ್ತೀನಿ, ನಂತರ ಅದನ್ನು ಕಟ್ ಮಾಡ್ತೀನಿ. ಆವಾಗ ಯಾಕಂದರೆ ಒಂದರಲ್ಲೇ ಎಲ್ಲನೂ ಫ್ರೈ ಮಾಡೋಕ್ಕಾಗಲ್ವಲ್ಲ, ಅರ್ಧ ಅರ್ಧಾಗಿನೇ ಫ್ರೈ ಮಾಡ್ಕೋಬೇಕು. ಸೊ ಹಾಗಾಗಿ ಫಸ್ಟ್ ಇದನ್ನು ನಾನು ಫ್ರೈ ಮಾಡ್ಕೋತೀನಿ, ಅಂದರೆ ಬ್ರೌನ್ ಮಾಡ್ಕೋತೀನಿ. ನಂತರ ಅದನ್ನು ಏನು ಕಟ್ ಮಾಡಿ ಅದನ್ನು ಫ್ರೈ ಬ್ರೌನ್ ಮಾಡ್ಕೋತೀನಿ. ಇದು ಫ್ರೈ ಆಗೋಷ್ಟೊತ್ತಿಗೆ ಅದನ್ನು ಕಟ್ ಆಗುತ್ತೆ, ನಂತರ ಅದನ್ನು ಮಾಡೋಣ.
ಒಂದೇ ಬಾಣಲಿಯಲ್ಲಿ ಒಂದೇ ಸಲ ಫ್ರೈ ಮಾಡೋದಕ್ಕಾಗಲ್ಲ ಈರುಳ್ಳಿ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಇವಾಗ ಅರ್ಧ ಈರುಳ್ಳಿನ ಕಟ್ ಮಾಡಿದ್ದೀನಿ. ಇವಾಗ ಫಸ್ಟಿಗೆ ಇದನ್ನು ಫ್ರೈ ಮಾಡ್ಕೋತೀನಿ, ನಂತರ ಅದನ್ನು ಕಟ್ ಮಾಡಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ.
ಸೊ ಏನಂದರೆ ಅದೇ ನಾನು ನಾರ್ತ್ ಇಂಡಿಯನ್ ಸ್ಟೈಲ್ ಇದು ಜಾಸ್ತಿಯಾಗಿ ಅಡುಗೆ ಮಾಡುವಾಗೆಲ್ಲ ಬೇಕಾಗುತ್ತೆ. ಹಾಗೇನೇನೆಂದರೆ ರಂಜಾನಲ್ಲಿ ನಾನು ಜಾಸ್ತಿಯಾಗಿ ಈ ಸಲ ಅಂದರೆ ವೀಕ್ಲಿ ಒಂದು ಟೂ ಟೈಮ್ಸ್ ಆದರೂ ಬಿರಿಯಾನಿ ಮಾಡೋಣ ಅಂತೇಳಿ. ಅಂದರೆ ತೋ ಸ್ವಲ್ಪ ತಿನ್ನ ಇಫ್ತಾರಿ ಆದಮೇಲೆ ಏನು ತಿನ್ನೋದಕ್ಕೇ ಆಗಲ್ಲ, ಸ್ವಲ್ಪ ಸ್ವಲ್ಪನೇ ತಿನ್ನೋದು. ಬಿರಿಯಾನಿ ಅಂದರೆ ಒಂದು ಸ್ವಲ್ಪ ತಿಂದು ಆಮೇಲೆ ಸಹರಿಗಾಗುತ್ತಲ್ವ ಅಂತೇಳಿ ಆ ಥರ ಪ್ಲ್ಯಾನಲ್ಲಿ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅಂದರೆ ಡೈಲಿ ಬಿರಿಯಾನಿ ಮಾಡೋದಲ್ಲ, ವೀಕ್ಲಿ ಟೂ ಟೈಮ್ಸ್ ಎಲ್ಲ ಮಾಡೋಣ ಅಂತೇಳಿ. ಸೊ ಇವಾಗ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ ಈರುಳ್ಳಿನ. ಇದನ್ನು ಜಾಸ್ತಿಯಾಗಿ ನಾವು ಫ್ರೈ ಮಾಡ್ಕೋಬಾರ್ದು, ಅಂದರೆ ಒಂದು ಲೈಟಾಗಿ ಏನು ಜಾಸ್ತಿ ಬ್ಲ್ಯಾಕ್ ಆಗಬಾರ್ದು, ಒಂಥರ ಗೋಲ್ಡ್ ಕಲರ್ ಆದರೆ ಗೋಲ್ಡನ್ ಕಲರ್ ಬರುತ್ತಲ್ವ ಆ ಥರ ಆಗಬೇಕು. ನೋಡಿ ಈ ಥರ ಆಗುವಾಗ ತೆಗೀರಿ. ಜಾಸ್ತಿ ಬ್ರೌನ್ ಮಾಡಿದರೆ ಏನಾಗುತ್ತೆ ಅಂದರೆ ಈರುಳ್ಳಿ ಕಹಿ ಬಂದುಬಿಡುತ್ತೆ. ಸೊ ಇವಾಗ ಫಸ್ಟ್ ಹಾಕ್ಕೊಂಡಿರೋದು ಇವಾಗ ನಾನು ತೆಗಿತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಎಣ್ಣೆಗೆ ಇಲ್ಲಿ ಈರುಳ್ಳಿ ಹಾಕೋತಾ ಇದ್ದೀನಿ. ಫಸ್ಟ್ ಟೈಮ್ ಹಾಕಿದಾಗ ಎಣ್ಣೆ ಅಷ್ಟೊಂದು ಮೇಲೆಗಳ ಮೇಲ್ಗಡೆ ಬರಲ್ಲ. ನಾವು ಸೆಕೆಂಡ್ ಟ್ರಿಪ್ ಟ್ರಿಪ್ ಹಾಕ್ಕೋತೀವಲ್ವ, ಆವಾಗ ಎಣ್ಣೆ ಸ್ವಲ್ಪ ಜಾಸ್ತಿಯಾಗಿ ಮೇಲ್ಗಡೆ ಬರುತ್ತೆ. ಆವಾಗ ತುಂಬ ಹುಷಾರಾಗಿರಿ, ಯಾಕೆಂದರೆ ಅದು ಅದರದ್ದು ಹೀಟ್ ಇದೆಯಲ್ವ, ಒಂದು ಸಲ ಕೈಗೆ ಏನಾದರೂ ಹೀಟ್ ಆಗಿಬಿಟ್ರೆ ಆಮೇಲೆ ಒಂದು ಚೂರೂ ಹೀಟ್ ತಾಗಕ್ಕಾಗಲ್ಲ ಕೈಗೆ. ನಾವು ಅಡುಗೆ ಕಿಚನಲ್ಲಿ ಅಡುಗೆ ಮಾಡೋರು ಅಂತೇಳಿ ಆಗುವಾಗ ಏನು ನಾವು ತುಂಬಾ ಹುಷಾರಾಗಿರಬೇಕು, ಇಲ್ಲಾಂದರೆ ಕೈ ಆ ಥರ ಎಲ್ಲ ಆದರೆ ಆಮೇಲೆ ಕೆಲಸ ಮಾಡೋದಕ್ಕೆಲ್ಲ ತುಂಬಾ ಕಷ್ಟ ಆಗುತ್ತೆ. ಸೊ ಇವಾಗ ಇದನ್ನು ನಾನು ಅಂದರೆ ಫ್ರೈ ಮಾಡ್ಕೊಂಡಿರುವಂತಹ ಈರುಳ್ಳಿ ಇದೆಯಲ್ವ, ಅದನ್ನು ನಾನೊಂದು ಇನ್ನು ಟಿಶ್ಯೂ ಪೇಪರಿಗೆ ಹಾಕೋತಾ ಇದ್ದೀನಿ ಎಣ್ಣೆ ಎಲ್ಲ ಹೀರ್ಕೊಳ್ಳೋದಕ್ಕೆ. ಆಮೇಲೆ ಸ್ವಲ್ಪ ಹೊತ್ತು ಇದನ್ನು ಹಾಗೇ ಇಟ್ಟಿದ್ದೆ, ಚೆನ್ನಾಗಿ ಡ್ರೈ ಆಗಲಿ ಅಂತೇಳಿ, ಅಂದರೆ ತಣ್ಣಗಾಗಲಿ ಅಂತೇಳಿ. ಆವಾಗ ಒಳ್ಳೆ ಕ್ರಿಸ್ಪಿ ಆಗಿಬಿಡುತ್ತೆ. ಸೊ ಇವಾಗ ಇದು ರೆಡಿ ಆಗಿದೆ. ಇವಾಗ ಇದನ್ನು ನಾನು ಈ ಥರ ಡಬ್ಬದಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಎಷ್ಟೇ ಈರುಳ್ಳಿ ಇದ್ರೂ ಫ್ರೈ ಮಾಡಿದ ಮೇಲೆ ಅದು ಕಮ್ಮಿನೇ ಆಗೋದಲ್ವ, ಸೊ ಹಾಗಾಗಿ ಇಲ್ಲಿ ಕಮ್ಮಿ, ಇಲ್ಲಿ ನಾನು ದೊಡ್ಡ ಸೈಜ್ ಇದೆ ಎಂಟು ಈರುಳ್ಳಿನ ತಗೊಂಡಿದ್ದೆ. ಸೊ ಇವಾಗ ನೋಡಿ ಇದೊಂದು ಡಬ್ಬದಲ್ಲಷ್ಟು ಆಗಿದೆ. ಸೊ ಇವಾಗ ಇದನ್ನು ನಾನು ಡಬ್ಬದಲ್ಲಿ ಹಾಕಿ ಏನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಆವಾಗಿಂದ ನಮ್ಮ ಅಮ್ಮಂದು ಕಾಲೂ ಬರ್ತಾ ಇದೆ, ಮನೆಗೆ ಬಂದುಬಿಡು ಅಂತೇಳಿ. ಯಾಕೆಂದರೆ ಅದೇ ನನ್ನ ತಂಗಿಯವ್ರು ಬರ್ತಿದ್ದಾರಲ್ವ ಏನಾದರೂ ಮಾಡೋದಕ್ಕೆ, ಅದಕ್ಕೋಸ್ಕರ ಇವಾಗ ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಮಕ್ಕಳದ್ದು ಬಟ್ಟೆ ಎಲ್ಲನೂ ತಗೊಂಡು ಹೋಗ್ತಾ ಇದ್ದೀನಿ. ಅಮ್ಮನ ಮನೆಗೇನೆ ಡೈರೆಕ್ಟಾಗಿ ಬರ್ತಾರೆ, ಅಲ್ಲೇ ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ರಾತ್ರಿ ಊಟ ಎಲ್ಲ ಮಾಡಿಕೊಂಡು ನಮ್ಮ ಮನೆಗೆ ಬರೋದಲ್ವ. ಸೊ ಹಾಗಾಗಿ ಬಟ್ಟೆ ಎಲ್ಲ ತಗೊಂಡು ಹೋಗ್ತಾ ಇದ್ದೀನಿ, ಹಸ್ಬೆಂಡಿಗೂ ತಗೊಂಡು ಹೋಗ್ತಾ ಇದ್ದೀನಿ.
ಅಸ್ಸಲಾಮು ಅಲೈಕುಮ್.
ಸೊ ಇವಾಗ ನನ್ನ ತಂಗಿನೂ ತಂಗಿ ಹಸ್ಬೆಂಡ್ ಅವರು ಬಂದರು.
ಮುಗ ಕಾಂಡಿಲ್ಲ ಕಾಂಡಿಲ್ಲ ಹೋದೆ ಮುಗ ಕಾಂಡಿಲ್ಲ ಮಯ್ಯವ.
ಇವಾಗ ಒಂದು ಐದು ಗಂಟೆ ಆಗುವಾಗ ಅವರೂ ಬಂದರು. ನಾನು ಬೇಗ ಹೋಗಿ ಬನಾನ ಫ್ರೈ ಮಾಡೋದಿದೆಯಲ್ವ, ಪಳಂಪುರಿ ಅಂತಾರಲ್ವ, ಅದನ್ನು ಮಾಡಿದ್ದೆ.
ಅಸ್ಸಲಾಮು ಅಲೈಕುಮ್.
ಸೊ ಅವರು ಬರುವಾಗ ಏನೇನು ತಗೊಬಂದಿದ್ದಾರೆ ಅಂತೇಳಿ ನೋಡಿ, ನನ್ನ ತಂಗಿ ಮಕ್ಕಳಿಗೆ ನನ್ನ ಮಕ್ಕಳಿಗೆಲ್ಲ ವಾಚ್ ತಗೊಬಂದಿದ್ದಾರೆ.
ಅಜ್ಜೋ
ಹಾಗೆಯೇ ಸ್ವಲ್ಪ ಡ್ರೈ ಫ್ರೂಟ್ಸ್ ಅಂದರೆ ಗೋಡಂಬಿ, ಪಿಸ್ತಾ, ಬಾದಾಮಿ ಈ ಥರ ತಗೊಬಂದಿದ್ರು. ಆಮೇಲೆ ಇವಾಗ ತುಂಬಾ ಏನು ಟ್ರೆಂಡಿಂಗಲ್ಲಿರುವಂತಹ ಚಾಕ್ಲೇಟ್, ಪಿಸ್ತಾಶಿಯೋ ಚಾಕ್ಲೇಟ್, ಆಮೇಲೆ ಕುನಾಫಾ ಬೈಟ್ಸ್, ಆಮೇಲೆ ನಮಗೆ ಡೇಟ್ಸ್ ಇದು ಬರುತ್ತಲ್ವ ಚಾಕ್ಲೇಟ್, ಅದೂ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ತಗೊಬಂದಿದ್ರು. ಆಮೇಲೆ ಮೊದಲಿಂದನೇ ತಗೊಬರ್ತಾ ಇದ್ರಲ್ವ ಚಿಂಗಮ್ ಬರುತ್ತಲ್ವ, ಅದು ಬನಾನಾ, ಆರೆಂಜ್ ಇದೆಲ್ಲ, ಆ ಥರದ್ದನ್ನು ತಗೊಬಂದಿದ್ರು.
ಉಪ್ಪಿನ ಘಾಟು ಬಿಸ್ತ್ರಿ.
ಉಬ್ಬಿ
ಹಾಗೆಯೇ ಎಲ್ರಿಗೂ ಒಂದೊಂದು ಟೈಪ್ ಇದು ಪರ್ಫ್ಯೂಮನ್ನು ತಗೊಬಂದಿದ್ರು. ಇದಂತೂ ಏನು ಶೇರ್ ಮಾಡುವಾಗಂತೂ ಕೇಳೋದೇ ಬೇಡ, ಜಗಳ ಆಗೋದು.
ಹಾಗೇನೆ ಇಲ್ಲಿ ನಾನು ನೈಟಿಗೆ ಬಿರಿಯಾನಿಗೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಮಟನ್ ಎಲ್ಲ ಬೇಯಿಸಿ ಇಟ್ಟಿದ್ದೀನಿ. ಹಾಗೇನೆ ಇಲ್ಲಿ ಈರುಳ್ಳಿ ಟೊಮೆಟೊ ಹಣ್ಣೆಲ್ಲ ಫ್ರೈ ಮಾಡ್ತಾ ಇದ್ದೀನಿ. ಸೊ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ವ, ಅದು ನಮ್ಮನೆ. ಬಟ್ಟೆ ಎಲ್ಲ ಮೇಲ್ಗಡೆನೆ ಇದೆ, ತೆಗ್ದಿಲ್ಲ. ನಾನು ಬೇಗನೆ ಇಲ್ಲಿ ಅಮ್ಮನ ಮನೆಗೆ ಬಂದಿದ್ದೆ, ಒಂದು ಮೂರು ಗಂಟೆ ಆಗುವಾಗ ಬಂದಿದ್ದೆ. ಸೊ ಹಾಗಾಗಿ ಬಟ್ಟೆ ಏನು ತೆಗ್ದಿಲ್ಲ, ಇನ್ನು ಹೋಗಿ ತೆಗಿಬೇಕು.
ಹಾಗೆಯೇ ಇಲ್ಲಿ ನನ್ನ ತಂಗಿಯರಿದ್ದಾರಲ್ವ, ಅವರು ನಂದು ಇನ್ನೊಂದು ತಂಗಿ ಇದ್ದಾಳೆ ಕೇರಳದಲ್ಲಿ.
ಅಲ್ಲ ನೀ ಪೋ ಅಲ್ಲರ್ಕ ನೀನು
ಸೊ ಅವಳ ಮನೆಗೆ ಹೋಗೋದಕ್ಕೆ ಇವಾಗ ರೆಡಿ ಆಗ್ತಾ ಇದ್ದಾರೆ, ಅಂದರೆ ಹೊರಡ್ತಾ ಇದ್ದಾರೆ.
ನೀನೊರ್ಬುಡಿ
ನಾನೂ ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗಿಲ್ಲ.
ಮೊಗ ಕಾಣೋದಿಲ್ಲ ಅವಲ್ಲ.
ಹಸ್ಬೆಂಡ್ ಬರೋದು ಲೇಟಾಗಿತ್ತು.
ಪೆನ್ನಿಂಗಲ್ಲ ಕಾಣತದ ಓಕೆ, ನಿಂದೊಂದು ಕಾಣೋದಿರೋ ಮುಂದೆ
ಸೊ ಹಾಗಾಗಿ ಹೋಗೋಕ್ಕಾಗಿಲ್ಲ. ಆಮೇಲೆ ಅವ್ರು ಬಂದಾದ್ಮೇಲೂ ಸುಸ್ತಾಗುತ್ತಲ್ವಂತೇಳಿ ಹೋಗಿಲ್ಲ. ಅವರೇ ಇಲ್ಲಿ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ.
ಕಂಡುಂಡು
ನನ್ನ ಚಿಕ್ಕ ಮಗಳನ್ನ ಮಾತ್ರ ಕರ್ಕೊಂಡು ಹೋಗಿದ್ದಾರೆ, ದೊಡ್ಡೋಳನ್ನ ಕರ್ಕೊಂಡು ಹೋಗೋದಕ್ಕೂ ಆಗಲ್ಲ, ಗಾಡೀಲಿ ಜಾಗ ಸಾಕಾಗಲ್ಲ. ಸೊ ನೋಡಿ, ಈ ಈ ಬಟ್ಟೆ ಇದೆಯಲ್ವ, ನಾನು ಮೀಶೋದಿಂದ ತೊಗೊಂಡಿರೋದು. ನನಗೆ ತುಂಬಾ ಇಷ್ಟ ಆಗಿದೆ ಈ ಬಟ್ಟೆ. ಏನು ಜಾಸ್ತಿ ಏನು ಕೊಟ್ಟಿಲ್ಲ, I think three hundred ಒಳಗಡೆನೇನೋ ಕೊಟ್ಟಿರೋದು ಅನಿಸುತ್ತೆ, ನನಗೆ ಕರೆಕ್ಟಾಗಿ ನೆನಪಿಲ್ಲ.
ಎದುರು ಕೆಟ್ಟುಂಡು ಆಕೆ.
ಬಟ್ ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ. ಒಂದು ಏನು ಕೊರಿಯನ್ ಸ್ಟೈಲ್ ಇದೆಯಲ್ವ, ಆ ಸ್ಟೈಲಲ್ಲಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು ಬಟ್ಟೆ.
ಸೊ ಫ್ರೆಂಡ್ಸ್, ಇವಾಗ ಅಡುಗೆ ಕೆಲಸ ಎಲ್ಲ ಆಗಿದೆ.
ಸೊ ಇವಾಗ ಇವರು ಹೋಗ್ತಾ ಇದ್ದಾರೆ.
ತಂಗಿರೆಲ್ಲ ಹೋಗಿದ್ದಾರೆ, ಆವಾಗಲೇ ಹೋಗಿದ್ದಾರೆ. ಒಂದು ಏಳು ಎಂಟು ಗಂಟೆ ಆಗುವಾಗ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಅವ್ರನ್ನೇ ವೆಯ್ಟ್ ಮಾಡ್ತಾ ಇರೋದು ಊಟ ಮಾಡೋದಕ್ಕೆ. ಅಡುಗೆ ಎಲ್ಲ ರೆಡಿ ಆಗಿದೆ ನಮ್ಮದು. ಸೊ ಏನೋ ಒಂಥರ ಸುಸ್ತಾಗ್ತಾ ಇದೆ ಮಾತಾಡುವಾಗಲೇ, ಏನು ಅಂತೇಳಿ ಗೊತ್ತಿಲ್ಲ. ಒಂದೊಂದು ಸಲ ವೀಕ್ನೆಸ್ ಆಗುತ್ತೆ ನನಗೆ, ಆ ಥರನೇ ಆಗ್ತಾ ಇದೆ ಅನಿಸುತ್ತೆ ನನಗೆ. ಆವಾಗಿಂದ ಒಂಥರ ತಲೆ ಸುತ್ತ ಥರ ಬರ್ತಾ ಇದೆ. ಸೊ ಹಾಗೆಯೇ ನಮ್ಮಮ್ಮ ಅದೇ ಹೇಳಿದ್ರೆ, ನಮ್ಮಮ್ಮ ರಂಜಾನಿ ಲೈಟೆಲ್ಲ ಚೇಂಜ್ ಮಾಡ್ತಾರೆ ಅಂತೇಳಿ. ಸೊ ನೋಡಿ, ಇಲ್ಲೂ ಲೈಟ್ ಹಾಕಿದ್ದಾರೆ ನೋಡಿ. ಇಲ್ಲಿ ಬೇರೆ ಲೈಟ್ ಇತ್ತು ಒಂದು, ಅದನ್ನು ತೆಗೆದು ಇದನ್ನು ಹಾಕೊಂಡಿದ್ದಾರೆ. ಒಟ್ಟಲ್ಲಿ ಏನಂದರೆ ತುಂಬ ಚೆನ್ನಾಗಿ ಕಾಣಿಸ್ತದೆ. ನಮ್ಮಮ್ಮಂಗೆ ತುಂಬ ಇಷ್ಟ ಅಂದರೆ ತುಂಬ ಇಷ್ಟ ಈ ಥರ ರಂಜಾನಲ್ಲಿ ಈ ಥರ ಏನು ನಾವು ಚಿಕ್ಕ ಬಲ್ಬ್ ಅಂತ ಹೇಳ್ತೀವಿ, ಅದನ್ನು ಹಾಕೋದವ್ರಿಗೆ ತುಂಬಾ ಇಷ್ಟ. ಇಲ್ಲಿ ಬೇರೆ ಇತ್ತು, ಅದನ್ನು ಅಲ್ಲಿ ಮಧ್ಯದ ಹಾಲಿಗೆ ಹಾಕಿದ್ದಾರೆ. ಇಲ್ಲಿಗೆ ಹೊಸ ತಗೊಬಂದಿದ್ರಲ್ವ, ಅದನ್ನು ಹಾಕಿದ್ದಾರೆ. ಹಾಗೆಯೇ ತಂಗಿಯರು ಇವತ್ತೇ ಹೋದ್ರು, ನಾಳೆ ಹೋಗ್ತಾ ಇದ್ರು, ಬಟ್ ತಗೊಬಂದಿರೋ ಚಾಕ್ಲೇಟ್ಸ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಕೊಟ್ಟು ಬರೋಣ ಅಂತೇಳಿ ಮಕ್ಕಳಿಗೆ. ಹಾಗೆಯೇ ಮಕ್ಕಳು ನೋಡಿದಾಗ ಆಗುತ್ತಲ್ವ ಅಂತೇಳಿ ಸೊ ಅದಕ್ಕೋಸ್ಕರ ಹೋಗಿದ್ದಾರೆ. ಅವ್ರನ್ನ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಬಂದಿಲ್ಲ ಅವರು. ಬಂದ ತಕ್ಷಣ ಊಟ ಮಾಡೋಣ ಅಂತೇಳಿ. ತುಂಬಾ ಶೆಕೆ ಆಗ್ತಾ ಇದೆ ಇವಾಗಂತೂ, ತುಂಬ ಶೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾವು ರಂಜಾನಲ್ಲಿ ಇದೇ ಥರ ಅಂದರೆ ಒಳಗಡೆದೆಲ್ಲ ಲೈಟ್ ಹಾಕೋತೀವಿ, ಇಲ್ಲಿದ್ದ ಲೈಟ್ ಮಾತ್ರ ಹಾಕೊಳ್ಳಲ್ಲ. ಇದೇ ಲೈಟ್ ಇರುತ್ತಲ್ವ, ಇದೇ ಲೈಟಲ್ಲಿ ತುಂಬಾ ಖುಷಿ ಆಗುತ್ತೆ. ಏನು ನಮಾಜ್ ಮಾಡೋದಕ್ಕೆ, ಆಮೇಲೆ ಸಹರಿಗೆ ಎದ್ದೇಳ್ತೀವಲ್ವ, ಆವಾಗೆಲ್ಲ ಕೂತ್ಕೊಂಡು ಓದೋದಕ್ಕೆಲ್ಲ ತುಂಬಾ ಚೆನ್ನಾಗಾಗುತ್ತೆ ಇಲ್ಲಿ ಈ ಲೈಟಲ್ಲಿ. ಸೊ ಅದಕ್ಕೋಸ್ಕರ ನಾವು ಇದೇ ಲೈಟಲ್ಲಿ ಏನು ಓದೋದಕ್ಕೆಲ್ಲ ಕೂತ್ಕೋತೀವಿ. ಸೊ ಇವಾಗ ತಂಗೀರು ಬಂದ ತಕ್ಷಣ ಊಟ ಮಾಡಿಕೊಂಡು ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಮಲ್ಗಣ ಅಂತೇಳಿ. ಯಾಕೋ ಗೊತ್ತಿಲ್ಲ, ಮಾತಾಡುವಾಗಲೇ ಒಂಥರ ಏನು ಬ್ರೀತ್ ಇದೆಯಲ್ವ, ಅಪ್ ಆ್ಯಂಡ್ ಡೌನ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ. ಸೊ ಅವ್ರನ್ನ ಇವಾಗ ನಾನಿಲ್ಲಿ ಏನು ವೆಯ್ಟ್ ಮಾಡ್ತಾ ಇದ್ದೀನಿ.
ಸೊ ತುಂಬ ಹೊತ್ತು ವೆಯ್ಟ್ ಮಾಡಿದ ನಂತರ ಹತ್ತು ಗಂಟೆ ಆಗುವಾಗ ಅವರೂ ಬಂದರು, ತಂಗಿಯರು ಹೋಗಿದ್ರಲ್ವ ಅವರೂ ಬಂದರು ಇವಾಗ.
ವರ್ಕಾಂಡವ
ಸೊ ಇವಾಗ ಬೇಗ ಊಟ ಮಾಡೋಣ ಅಂತೇಳಿ, ಯಾಕೆಂದರೆ ತುಂಬ ಲೇಟ್ ಆದರೆ ಊಟನೇ ಮಾಡೋಕ್ಕಾಗಲ್ಲ. ಬಟ್ ಇವ್ರು ಬರೋದಂತೂ ಹತ್ತು ಗಂಟೆ ಆಯಿತು. ಇನ್ನು ಕೈ ಕಾಲು ಮುಖ ಎಲ್ಲ ತೊಳೆದು ಎಲ್ಲ ಆಗೋಷ್ಟೊತ್ತಿಗೆ ಲೇಟ್ ಆಯಿತು, ಒಂದು ಹತ್ತುವರೆ ಆಯಿತು. ಆವಾಗ ಇಲ್ಲಿ ಊಟ ಮಾಡ್ತಾ ಇರೋದು.
The next day.
So ಇದು ನೆಕ್ಸ್ಟ್ ಡೇ, ಅಂದರೆ ಮಂಗಳವಾರ ಮಾರ್ನಿಂಗ್. ಇವತ್ತು ನಾನು ಏನು ಸ್ವಲ್ಪ ಲೇಟೇ ಎದ್ದಿದ್ದೆ. ರೈಸ್ ಇತ್ತು, ನಿನ್ನೆ ಬಿರಿಯಾನಿ ಮಾಡಿದ್ನಲ್ಲ ಅದರಲ್ಲಿ ರೈಸ್ ಸ್ವಲ್ಪ ಉಳಿದಿತ್ತು. ಯಾಕೆಂದರೆ ಇವತ್ತು ನಮ್ಮನೇಲಿ ದಾವತ್ತಿರುತ್ತೆ ಅವರಿಗೆ, ಹಾಗಾಗಿ ಅದು ಹಾಗೇನೆ ಬಾಕಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಒಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕಿ, ಚಿಕನ್ ಕಬಾಬೆಲ್ಲ ಹಾಕಿ ಒಂದು ಏನೋ ಒಂಥರ ಫ್ರೈಡ್ ರೈಸ್ ಥರ ಮಾಡಿದ್ದೆ.
ಅಲ್ಲ, ನೀ ನಿನ್ನ ಉಪ್ಪಟ ಕೊಡ್ತಾ ಯಾವ
ಸೊ ಇವಳ್ದು ಬ್ರಾಸ್ಲೆಟ್ ಇತ್ತು, ಬೀಡ್ಸ್ ಇದು, ಅದು ನನ್ನ ಹಸ್ಬೆಂಡ್ ಕೈಯಲ್ಲಿ ಕೊಟ್ಟಿದ್ಲು, ಸರಿ ಮಾಡಿ ಅಂತೇಳಿ.
ನಿಂಗೆ ಎಂದಾಕಿ ಅದು
ಅವರು ಅದನ್ನು ಕಟ್ ಮಾಡಿ ಕೊಟ್ಟಿದ್ದಾರೆ. ಅಂದರೆ ಸ್ವಲ್ಪ ಓಪನ್ ಮಾಡಿ ಮುಟ್ಟುವಾಗಲೇ ಅದು ಕಟ್ ಆಯಿತು ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ.
ಪಂಡ್ರೆ ಪೆರ್ಕ್ರಾರು ಎಲ್ಲ ಕೀಲ್ ಬೂನದ್ರಿ ಕೀಲ್ ಬೂನದ್ರಿ ಪೆಡ್ಕ್ರಾರು
ಬ್ರಾಸ್ಲೆಟ್ ಹಾಕೊಂಡು ನಾನು ಹಾಕು ವಾಪಸ್.
ಅವಕ್ಕೆ ಬ್ಲಾಸ್ ಬ್ರಾಸ್ಲೆಟ್ ಹಾಕೊಂಡು ಲೋಕಿ ಪಿಂಜ ತಲ್ಲ ಇಡುವಲ್ಲ ಇದ ಈ ಮಣಿ ಎಲ್ಲ ಇಡು.
ಇದಕ್ಕೆ ಬಲಿಚೆ ಸದರಿ ಕಟ್ಟಾಯಿಡು ನೋಕ್ಲ.
ಆಯ್ತು, ಅದು ಕುಂಬ ಏರಿವ ಕಂಡು.
ತುಂಬಾ ಸಣ್ಣಗಿದ್ರು ನನ್ನ ಹಸ್ಬೆಂಡು, ಬಟ್ ಇವಾಗ ತುಂಬ ದಪ್ಪ ಆಗಿಬಿಟ್ಟಿದ್ದಾರೆ ಇಲ್ಲಿ. ಇವಳು ಬೆಳಿಗ್ಗೆ ಅಂದರೆ ನಿನ್ನೆ ರಾತ್ರಿಯಿಂದ ಸ್ಟಾರ್ಟ್ ಮಾಡಿದ್ದಾಳೆ, ಸ್ಕೂಲಿಗೆ ಹೋಗಲ್ಲ ಸ್ಕೂಲಿಗೆ ಹೋಗಲ್ಲ ಹೋಗಲ್ಲ ಅಂತೇಳಿ. ಅಂದರೆ ನನ್ನ ತಂಗಿ ಹಸ್ಬೆಂಡ್ ಬಂದಿದ್ದಾರಲ್ವ, ಅದಕ್ಕೋಸ್ಕರ ಇವತ್ತು ನಾನು ಸ್ಕೂಲಿಗೆ ಹೋಗಲ್ಲ ಅಂತೇಳಿ.
ಕಲ್ಕೆ ಶಬಟ ಶಬ ಎಂದಾಕಿ ನಾನು ಮೊಬೈಲ್ ಬಂದಾಕ ಮೊಬೈಲ್ ಮುಳ್ಳುಗೆ ನೀಗ ಶಬ ಎಂದಾಕಿ ನಾಳ.
ಫೈನಲಿ ಹೇಗೂ ಹೆದರಿಸಿ ಎಲ್ಲ ಮಾಡಿ ಆಮೇಲೆ ಹೇಗೂ ಫೈನಲಿ ಸ್ಕೂಲಿಗೆ ಇಲ್ಲಿ ರೆಡಿ ಆಗಿದ್ದಾಳೆ.
ಹ್ಮ್
ಫಾತೆ ಬಂದರೆ ಡೋರ್ ಓಪನ್ ಹಾಕೊಂತು.
ಯಾರಾದರೂ ಬಂದರೆ ಇವಳಿಗೆ ಸ್ಕೂಲಿಗೆ ಹೋಗೋ ಹೋಗೋದು
ಹ್ಮ್ ಆರು ಬೂನರು
ಅವಳು ಪೇರ್ಸಿದ ಬೂನಿದೆ ಡಬ್ಬ.
ಬೇಡ ಅಂತೇಳಿ.
ಆರು ಬೂನರು ಶಬಮ ಫಾತಿಮಮ
ಫಾತಿಮಾ ಡೋರ್ ಓಪನ್ ಹಾಕೊಂತು.
ಸುಮಾರು ಅವ್ರು ಇಪ್ಪ ವರ್ಷಿರಲ್ಲ ಅದು.
ನಾನು ಹಾಕೆ ಹೂ ಹಾಕೆ ಅದು ಡೋರ್ ಓಪನ್ ಮಾಡಿ ಬೂನಾಲು.
ಎಂದ್ರಜ್ಜು?
ಅವಳು ಅವಳು ಡೋರ್ ಓಪನ್ ಹಾಕಿ ಹಾಕಂತು.
ಹ್ಮ್ ಹ್ಮ್ ಪೇಡ್ಬೇಟೆಮ್ಮ.
ನಾನು ಅವಳ ಭೂ ಅಂತ ಹಾಕಿ ಅವಳ ಅವಳು ಹೂ ನಾನು ಬಡ ಕಟ್ಟು.
ಇಲ್ಲಿ ನನ್ನ ಮಗಳು ದೊಡ್ಡೋಳು ಕಾಲು ನೋವಾಗ್ತಿದೆ ಅಂತ ಹೇಳ್ತಾ ಇದ್ಲು. ಅದು ಪೇಯ್ನ್ ಇದು ಆಯಿಲ್ ಬರುತ್ತಲ್ವ, ಅದು ಅಮ್ಮನ ಮನೇಲಿ ಬಾಕಿ ಆಗಿಬಿಟ್ಟಿತ್ತು. ಅದು ಆ ಕಡೆಯಿಂದಾಗಿ ಹೋಗಿ ತಗೊಬರ್ಬೇಕು, ತುಂಬ ದೂರ ಆಗುತ್ತೆ. ಪಾಪ ಈ ಆಂಟಿ ನಮ್ಮ ಹತ್ರನೇ ಇದೆ ಅಂತೇಳಿ ಅವರೇ ತಗೊಬಂದು ಏನು ಅವರೇ ಹಚ್ತಾ ಇದ್ದಾರೆ.
ಎಂದ್ರೆ ಮರ್ದಾಕಿ
ಅಂದರೆ ಬಾಡಿಗೆ ಮನೇಲಿ ನಾವು ಇದ್ರೂ ಒಬ್ಬೊಬ್ಬರು ಪಕ್ಕದ ಮನೆಯವರು ಸಿಗೋದು ತುಂಬಾ ಒಳ್ಳೆಯವ್ರು ಸಿಗೋದು ತುಂಬಾ ಕಷ್ಟ ಇವಾಗಿನ ಕಾಲದಲ್ಲಿ. ಬರೀ ಜಗಳ ಇರುತ್ತೆ, ಇದು ಒಂಥರ ಇರುತ್ತೆ. ಬಟ್ ನಮ್ಮ ನಮ್ಮ ಫ್ಲ್ಯಾಟಲ್ಲಿ ಯಾರೂ ಆ ಥರ ಜಗಳ ಅನ್ನೋದು ಆಗಲಿ ಅಥವಾ ಬೇರೆ ಏನಾದರೂ ಏನೂ ಇಲ್ಲ.
ಬ್ಯಾಗ್ ಎಲ್ಲ ತುಂಬ ಹೋಗಿರುತ್ತೆ. ಆಯ್ತು, ಸುಮಾರು ನಡ್ದು ನಡ್ದಿದ್ದೆ ಸುಮಾರು ನಡ್ಕೋಗಲ್ಲ ಸುಳ್ಳು ಸುಳ್ಳು ತೀರ ನಡ್ಕೊನು.
ನಾವು ಬಂದು ಇವಾಗ ಆಲ್ಮೋಸ್ಟ್ ಏಯ್ಟ್ ಮಂತಲ್ಲಿ ಆಯಿತು, ಏನು ಜಗಳ ಆಗಲಿ ಬೇರೆ ಏನೂ ಇಲ್ಲ, ಒಳ್ಳೆ ರೀತಿಲೇ ಇರ್ತಾರೆ.
ಹಾ, ನಡ್ಕೊನದು ನಡ್ನಿದ್ದೆ ಸುಮಾರು.
ಈ ಆಂಟಿನೂ ಅದೇ ಥರ ತುಂಬಾ ಒಳ್ಳೆ ಜನ ಅಂತ ಹೇಳ್ಬೋದು.
ಅಮ್ಮನಮ್ಮ
ಹೆಲ್ಪ್ ಮಾಡೋದರಲ್ಲಿ ಆಮೇಲೆ ಎಲ್ಲದರಲ್ಲೂ ತುಂಬಾ ಒಳ್ಳೆ ಜನ ಆಗಿ ಆಗಿದ್ದಾರೆ ಅವರು.
ಇಪ್ಪ ಇಪ್ಪ ಬಂದದಾರು ಇಪ್ಪ ಬಂತಲ್ಲ ಅದಾರದ್ದು
ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡದೇ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.
ಇದು ಪೂಬೇಗ shoe ತುಂಬ ಅಲ್ಲ ಯಾರೇ ಪೈನ.
ಇನ್ನು ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.
ಸಾಕ್ಸ್ ನಿಂಗೆ ಸಮಾಧಾನ.
ಟೈಮ್ ಆಯ್ತು.
ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.